Audio Jungle. Shri ಸದ್ಗುರು ಶಿರಡಿ ಬಾಬಾರವರ ಗುರು ಪೂರ್ಣಿಮೆ ಮತ್ತು ಅದ್ಧೂರಿಯ ಜಾತ್ರಾ ಮಹೋತ್ಸವ ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಅತಿ ವೇಗದಲ್ಲಿ ಮುನ್ನುಗ್ಗುತ್ತಿರುವ ಆರ್ಡಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲೇಶ್ವರ ಪಟ್ಟಣದ ಹೊರವಲಯದಲ್ಲಿ ಇರುವ ವಿಜಯಪುರ ರಸ್ತೆಗೆ ಹೊಂದಿಕೊಂಡಿರುವ ಶ್ರೀ ಸದ್ಗುರು ಶಿರಡಿ ಸಾಯಿಬಾಬಾ ಮತ್ತು ಸಾಕ್ಷಿ ಗಣಪತಿ ದೇವಸ್ಥಾನದಲ್ಲಿ ಗುರು ಪೂರ್ಣಿಮಾ ನಿಮಿತ್ತ ಜಾತ್ರಾ ಮಹೋತ್ಸವವು ಸಡಗರ ಸಂಭ್ರಮದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುವಾರ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದೆ. ಗುರುವಾರ ಮುಂಜಾನೆ ಏಳು ಗಂಟೆಗೆ ಕಾಕಡ ಆರತಿ, ಬೆಳಗ್ಗೆ ಎಂಟು ಗಂಟೆಗೆ ಪಂಚಾಮೃತ ಮತ್ತು ರುದ್ರಾಭಿಷೇಕ ಹಾಗೂ ಅಭಿಷೇಕ, ಭಕ್ತರಿಂದ ಕ್ಷೀರಾಭಿಷೇಕ ಜರುಗಲಿದೆ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿರುವ ವೀರಶೈವ ಲಿಂಗಾಯತ ಪಂಚಮಸಾಲಿ ಆಲಗೂರ ಪೀಠದ ಪರಮಪೂಜ್ಯ ಶ್ರೀ ಎರಡು ಸಾವಿರದ ಇಪ್ಪತ್ತೆರಡು ಜಗದ್ಗುರು ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳ ಭಗವತ್ಪಾದರು ಭರ್ಮಠ ಬಬಲೇಶ್ವರ ಇವರ ಗುರುವಂದನ ಮತ್ತು ಪಾದಪೂಜೆ ಕಾರ್ಯಕ್ರಮ ನೆರವೇರಲಿದೆ. ನಂತರ ಕೃಷ್ಣ ಬಡಿಗೇರವರ ಗಂಧರ್ವ ಮೆಲೋಡಿಸ್ ತಂಡದಿಂದ ಆರ್ಕೆಸ್ಟ್ರಾ ಮತ್ತು ಸಾಯಿಬಾಬಾರವರ ಭಕ್ತಿಗೀತೆಗಳ ಕಾರ್ಯಕ್ರಮ ಮತ್ತು ಶ್ರೀಮತಿ ಅರುಂಧತಿ ಪತ್ತಾರವರಿಂದ ಭಕ್ತಿಗೀತೆಗಳು, ಪಲ್ಲಕ್ಕಿ ಉತ್ಸವ, ಮಧ್ಯಾಹ್ನ ಆರತಿ, ಸಂಜೆ ಧೂಪ, ರಾತ್ರಿ ಶೇಜ ಆರತಿ ನಡೆಯಲಿದೆ. ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಮಹೋತ್ಸವವು ಸಂಪನ್ನಗೊಳ್ಳಲಿದೆ ಎಂದು ಶ್ರೀ ಬ ಸಾಯಿ ಸಮರ್ಥ ಏಕನಾಥ ಏಕತಾ ಚಾರಿಟೇಬಲ್ ಫೌಂಡೇಶನ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ನಮ್ಮ ಸುದ್ದಿವಾಹಿನಿಗೆ ಫೌಂಡೇಶನ್ದ ಅಧ್ಯಕ್ಷರಾದ ಶ್ರೀ ಬಸವರಾಜ ನೀಲಕಂಠ ಯಾದವಾಡ ಮಾಹಿತಿ ನೀಡಿದ್ದಾರೆ. ವರದಿ Suresha Jamagonda, R D news, Babaleshwar.
ಕಾರಣ ತಾವೆಲ್ಲರೂ ಬಂದು ಭಾಗವಹಿಸಿ ಬಾಬಾರವರ ಆಶೀರ್ವಾದ ಪಡೆಯಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀವಿ. ಹಾಗೆಯೇ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ಟ್ರಸ್ಟಿನ ಮೂಲಕ ಇಲ್ಲಿವರೆಗೆ ಬಾಬಾರವರ ಆಶೀರ್ವಾದದಿಂದ ಆದಂತಹ ಸಾಧನೆಗಳು, ಇನ್ನು ಮುಂಬರುವ ದಿನಗಳಲ್ಲಿ ಇರುವ ಯೋಜನೆಗಳ ಸಂಕ್ಷಿಪ್ತ ವಿವರ ಈ ರೀತಿ ಇದೆ. ಮೊದಲನೇದಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಬಬಲೇಶ್ವರ ಪಟ್ಟಣದಲ್ಲಿ ವಿಜಯಪುರ ರಸ್ತೆಯಲ್ಲಿ ಎರಡು ಎಕರೆ ಜಮೀನನ್ನು ಖರೀದಿಸಲಾಯಿತು. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದ್ವಾರಕಾಮಾಯಿ ಕಟ್ಟಡ ಹಾಗೂ ಲೋಕಾರ್ಪಣೆಯಾಯಿತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಿರಡಿಯಲ್ಲಿ ಇರುವ ಇನ್ನಿತರೆ ದೇವಸ್ಥಾನಗಳಾದಂತಹ ಲಕ್ಷ್ಮೀ ದೇವಸ್ಥಾನ, ಗುರುಸ್ಥಾನ, ಮಾರುತಿ ಮಂದಿರ, ನಾಗರಕಟ್ಟೆ ಹಾಗೂ ದುನಿ ಇವುಗಳ ಪ್ರತೀಕವಾಗಿ ಬಬಲೇಶ್ವರದಲ್ಲಿ ಕೂಡ ಈ ಆವರಣದಲ್ಲಿ ಈ ಕಟ್ಟಡಗಳ ನಿರ್ಮಾಣ ಹಾಗೂ ಅವುಗಳ ಲೋಕಾರ್ಪಣೆಯಾಯಿತು. ಈಗ ಬಬಲೇಶ್ವರದ ದ್ವಾರಕಾಮಾಯಿಯಲ್ಲಿ ಪ್ರತಿ ದಿನ ನಾಲ್ಕು ಆರತಿಗಳು ನಡೀತಾ ಬರ್ತಾ ಇದ್ದಾವೆ. ಕಾಕಡ ಆರತಿ, ಮಧ್ಯಾಹ್ನ ಆರತಿ, ಧೂಪಾರತಿ ಹಾಗೂ ಶೇಜಾರತಿ ಇವುಗಳು ಶಿರಡಿಯಲ್ಲಿ ನಡೆಯುವಂತೆಯೇ ನಡೀತಾ ಬರ್ತಾ ಇದ್ದಾವೆ. ಇದರಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲ. ಹಾಗೆಯೇ ಬಾಬಾರವರ ಆಶೀರ್ವಾದದಿಂದ ಪ್ರತಿ ಗುರುವಾರವೂ ಎಲ್ಲ ಸ್ವಯಂ ಸೇವಕರು, ಎಲ್ಲ ಭಕ್ತಾದಿಗಳು, ಎಲ್ಲ ಕಮಿಟಿಯ ಸದಸ್ಯರು ಸೇರಿ ಬಾಬಾರವರ ಪಲ್ಲಕ್ಕಿ ಉತ್ಸವವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಪ್ರತಿ ಗುರುವಾರ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ಬಾಬಾರ ಮಂದಿರದಲ್ಲಿ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಾಂಗವಾಗಿ ನಡೆದುಕೊಂಡು ಬರ್ತಾ ಇದೆ. ಮುಂಬರುವ ದಿನಗಳಲ್ಲಿ ಬಾಬಾರ ಒಂದು ಭವ್ಯವಾದ ಕಟ್ಟಡ ಈ ಆವರಣದಲ್ಲಿ ನಿರ್ಮಾಣಗೊಳ್ಳಲಿದೆ. ಆ ಕಟ್ಟಡದ ವಿಶೇಷ ಏನಂತಂದ್ರೆ ಇದರ ಹೆಸರೇ ಸಹಸ್ರ ಸಾಯಿ ದೇವಸ್ಥಾನ. ಇದು ಬಹುತೇಕ ಜಗತ್ತಿನಲ್ಲಿ ಪ್ರಥಮವಾಗಿ ಸಾವಿರದ ಎಂಟು ಮೂರ್ತಿಗಳ ಪ್ರತಿಷ್ಠಾಪನೆಯಾಗುವ ಒಂದು ಭವ್ಯ ಸುಂದರ ದೇವಸ್ಥಾನವಾಗಲಿದೆ. ಅದರೊಂದಿಗೆ ಬಾಬಾರವರ ನಿರ್ದೇಶನ ಹಾಗೂ ಆಶೀರ್ವಾದದಂತೆಯೇ ಇಲ್ಲಿ ಒಂದು ಸುಮಾರು ನೂರು ಜನರು ಇರುವಂತೆಯೇ ಒಂದು ಅನಾಥಾಶ್ರಮ ಕೂಡ ಬರಲಿದೆ. ಇದೆಲ್ಲರ ಒಂದು ಕನಸು ನನಸಾಗಿ, ಇದೆಲ್ಲರ ಒಂದು ಯಶಸ್ವಿಗಾಗಿ ತಮ್ಮೆಲ್ಲರನ್ನು ಈ ಒಂದು ಮಹತ್ ಕಾರ್ಯಕ್ಕೆ ಆಹ್ವಾನಿಸುತ್ತಿದ್ದೇವೆ ಹಾಗೂ ತಮ್ಮ ಸಹಕಾರ, ಆಶೀರ್ವಾದ, ಮಾರ್ಗದರ್ಶನವನ್ನು ಕೋರುತ್ತಾ ಈ ಒಂದು ಟ್ರಸ್ಟ್ಗೆ ತಾವು ಯಾವಾಗಲೂ ಬೆಂಬಲವನ್ನು ಸೂಚಿಸಿ ಎಂದು ಹೇಳುತ್ತಾ ನಮ್ಮ ಈ ಒಂದು ನಾಲ್ಕು ನುಡಿಗಳಿಗೆ ಮಂಗಳ ಹಾಡುತ್ತೇವೆ. ಧನ್ಯವಾದಗಳು.